ಭಗವತಿ ಕ್ಷೇತ್ರ ಅಂದರೆ ಈ ಒಂದು ಪೆರಾಜೆ ಕ್ಷೇತ್ರದಲ್ಲಿ ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಭಗವತಿ ದೇವಿಯ ಒಂದು ದೊಡ್ಡ ಮುಡಿ ನಡೀಲಿಕ್ಕಿದೆ. ಅದಕ್ಕಾಗಿ ಈಗಾಗಲೇ ಇಲ್ಲಿ ಏನು ಅಂತ ಹೇಳಿದ್ರೆ ಅದರ ಒಂದು ಆ ಒಂದು ಸೇವೆಯನ್ನು ಮಾಡುವವರು ಈಗಾಗಲೇ ಅದರ ಸಿದ್ಧತೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ತಾವು ನೋಡ್ತಾ ಇದ್ದೀರಿ. ಹಾಂ, ಎಷ್ಟೊಂದು ಜುಬಳಾಯ್ತು. ಪೆರಾಜೆ ಶಾಸ್ತಾವೇಶ್ವರನ ಸನ್ನಿಧಿಯಲ್ಲಿ ನಾವಿದ್ದೇವೆ. ಸೊ ಈ ಒಂದು ಕ್ಷೇತ್ರದಲ್ಲಿ ನಡೆಯುವಂಥ ಜಾತ್ರೋತ್ಸವ ಕಾಲಾವಧಿ ಆ ಜಾತ್ರೋತ್ಸವ ನಡೀತಾ ಇದೆ. ಇವತ್ತು ವಿಶೇಷವಾಗಿ ಆಗಲೇ ಹೇಳಿದಂತೆ ಭಗವತಿಯ ಒಂದು ದೊಡ್ಡ ಮುಡಿ ನಡೆಯುವಂಥದ್ದು. ನಾನೀಗ ನಿಂತಿರುವಂಥದ್ದು ಶಾಸ್ತಾವೇಶ್ವರನ ಸನ್ನಿಧಿಯಲ್ಲಿ. ತಾವು ನೋಡ್ತಿರುವಂಥದ್ದು ಈ ಶಾಸ್ತಾವೇಶ್ವರ ದೇವಸ್ಥಾನದ ಒಳಭಾಗವನ್ನು ನೇರವಾಗಿ ತಾವು ನೋಡ್ತಾ ಇದ್ರಿ. ಗರ್ಭಗುಡಿಯನ್ನು ಶಾಸ್ತಾವು ದೇವರು ವಿರಾಜಮಾನರಾಗಿರುವಂಥ ಒಂದು ಸಾನ್ನಿಧ್ಯ. ಈ ಒಂದು ಕ್ಷೇತ್ರದ ಭಾಳಷ್ಟು ಇತಿಹಾಸದಲ್ಲಿ ಏನು ಅಂತ ಹೇಳಿದರೆ ಇಲ್ಲಿ ಶನಿ ಪೂಜೆಗೆ ಭಾಳಷ್ಟು ಮಹತ್ವ ಇದೆ. ಪ್ರತಿ ಶನಿವಾರದಂದು ಇಲ್ಲಿ ವಿಶೇಷವಾಗಿ ಶನಿ ಪೂಜೆ ನಡೀತದೆ. ಸಹಸ್ರಾರು ಭಕ್ತರು ಆ ಊರಿನ ಮತ್ತು ಪರ ಊರಿಂದ ಆಗಮಿಸಿ ತಮ್ಮ ಒಂದು ಶನಿ ಪೂಜೆಯನ್ನು ಸಲ್ಲಿಸುವ ಮೂಲಕ ಹಾಗೂ ತಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಂಡು ಈ ದೇವರ ಕೃಪೆಗೆ ಕೂಡ ಪಾತ್ರರಾಗುವಂಥದ್ದು. ಇವತ್ತು ವಿಶೇಷವಾಗಿ ಜಾತ್ರೋತ್ಸವದ ಸಂದರ್ಭದಲ್ಲಿ ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ದೊಡ್ಡ ಮುಡಿ ನಡೀಲಿಕ್ಕಿದೆ. ಅದಕ್ಕಾಗಿ ಸಹಸ್ರಾರು ಸಂಖ್ಯೆಯಲ್ಲಿ ಆ ಭಗವದ್ಭಕ್ತರು ಇಲ್ಲಿ ಜಮಾಯಿಸ್ತಾ ಇದ್ದಾರೆ. ಆತ್ಮೀಯರೇ, ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಪೆರಾಜೆ ಶ್ರೀ ಶಾಸ್ತಾವೇಶ್ವರ ದೇವಸ್ಥಾನದಲ್ಲಿ ಇವತ್ತು ವಿಶೇಷವಾಗಿ ಆ ಕಳೆದ ಒಂದು ತಿಂಗಳಿಂದ ನಡೆಯುವಂಥ ಈ ಒಂದು ಜಾತ್ರೋತ್ಸವ, ಅದರಲ್ಲಿ ಇವತ್ತು ಅಂದರೆ ಏಪ್ರಿಲ್ ಒಂದು ಅಂತ ಹೇಳಿದರೆ ಭಾಳಷ್ಟು ವಿಶೇಷವಾದಂಥ ದಿನ. ಆ ಭಗವತಿಯ ಒಂದು ದೊಡ್ಡ ಮುಡಿಯ ಜಾತ್ರೆ ನಡೆಯುವಂಥ ಸಂದರ್ಭ. ಈಗಾಗಲೇ ನಾವು ಈ ಕ್ಷೇತ್ರಕ್ಕೆ ಬಂದಿದ್ದೇವೆ. ನಮ್ಮ ಈ ಕ್ಷೇತ್ರದ ಮೊಕ್ತೇಸರರಾಗಿರ್ತಕ್ಕಂಥ ಜಿತೇಂದ್ರ ನಿಡ್ಯಮಲೆ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಈ ಒಂದು ಉತ್ಸವ ಅಂದರೆ ಈ ಕ್ಷೇತ್ರದ ಉತ್ಸವ ಯಾವ ರೀತಿ ನಡೀತದೆ ಮತ್ತು ಇವತ್ತಿನ ಕಾರ್ಯಕ್ರಮ ಯಾವ ರೀತಿ ನಡೀತದೆ ಅನ್ನೋದರ ಬಗ್ಗೆ ಕೂಡ ಅವರು ನಮ್ಮ ಜೊತೆ ಮಾತಾಡಲಿಕ್ಕಿದ್ದಾರೆ. ಸರ್, ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸೊ ಇವತ್ತು ಪೆರಾಜೆ ಶಾಸ್ತಾವೇಶ್ವರ ದೇವಸ್ಥಾನ ಅಂತ ಹೇಳಿದರೆ ಭಾಳಷ್ಟು ಇತಿಹಾಸ ಇದೆ ಮತ್ತು ಭಾಳಷ್ಟು ಪ್ರಸಿದ್ಧಿ ಪಡೆದಂಥ ಕ್ಷೇತ್ರ, ಭಾಳಷ್ಟು ಭಕ್ತಾದಿಗಳು ನಿತ್ಯವೂ ಬರುವಂಥ ಕ್ಷೇತ್ರ. ಈ ಕ್ಷೇತ್ರದ ಮೊಕ್ತೇಸರರಾಗಿದ್ದೀರಿ, ಹೇಗೆ ಈ ವರ್ಷದ ಒಂದು ಆ ಜಾತ್ರೋತ್ಸವ ಮತ್ತು ಇವತ್ತಿನ ಕಾರ್ಯಕ್ರಮಗಳು ನಡೀತಿದೆ ಅನ್ನೋದರ ಬಗ್ಗೆ ಸ್ವಲ್ಪ ವಿವರವನ್ನು ನಮ್ಮ ಪ್ರೇಕ್ಷಕರಿಗೆ ತಿಳಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ನಮಸ್ಕಾರ ಎಲ್ಲ ಸುದ್ದಿ ಚಾನೆಲ್ನ ವೀಕ್ಷಕರಿಗೆ ಹಾಗೆ ಭಕ್ತಾದಿಗಳಿಗೆ ಪೆರಾಜೆ ಜಾತ್ರೋತ್ಸವದ ಶುಭಾಶಯ ಹಾಗೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಪೆರಾಜೆ ಜಾತ್ರೋತ್ಸವ ಈಗಾಗಲೇ ಅವರು ಹೇಳಿದ ಹಾಗೆ ಒಂದು ತಿಂಗಳ ಕಾಲ ನಡೆಯುವಂಥ ಜಾತ್ರೋತ್ಸವ. ಈಗಾಗಲೇ ಸುಮಾರು ಏಳು ದಿವಸಗಳ ಕಾಲ ಜಾತ್ರೋತ್ಸವ ನಡೆದಿದೆ. ಸುಮಾರು ಜಾತ್ರೋತ್ಸವದ ಮಧ್ಯಭಾಗದಲ್ಲಿ ನಾವು ಇವತ್ತಿದ್ದೇವೆ. ಇವತ್ತು ಏಪ್ರಿಲ್ ಒಂದು. ಈ ಭಾಗದಲ್ಲಿ ಎಲ್ಲರಿಗೂ ಕೂಡ ಪರಿಚಿತರಾಗಿರುವಂಥ ಪೆರಾಜೆಯ ಭಗವತಿ ಮುಡಿ, ದೊಡ್ಡ ಮುಡಿ ಇವತ್ತಿನ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಡೀಲಿಕ್ಕಿದೆ. ಉಳಿದಂತೆ ಬೆಳಗಿನ ಹೊತ್ತಿನಲ್ಲಿ ಆ ಪೊಟ್ಟನ್ ದೈವ ಇರ್ಬೋದು, ಪೊಲ್ಲೂರು ಕಣ್ಣನ್ ಅಂತ ಹೇಳುವಂಥ ದೈವ ಇರ್ಬೋದು, ಪೊಲ್ಲೂರು ಕಾಳಿ, ವಿಷ್ಣುಮೂರ್ತಿ, ರಕ್ತೇಶ್ವರಿ ಎಲ್ಲ ನಡೆದು ಆ ಕೊನೆಯ ದಿವಸ ಕಳೆ ಕಳೆದ ಹಿಂದಿನ ನಾಲ್ಕು ದಿವಸದಿಂದ ನಡೆ ನಿರಂತರ ನಡ್ಕೊಂಡು ಬಂದಂಥ ಆ ಬೇಟೆಗಾರ ದೈವ ಅಂತ ಹೇಳುವಂಥದ್ದು, ಆ ಬೇಟೆಗಾರ ದೈವ ಕೂಡ ಇವತ್ತು ಕೊನೆಗೊಂಡಿದೆ. ಮತ್ತು ಈಗ ನಾವೆಲ್ಲರೂ ಕೂಡ ಕ್ಷಣಗಣನೆ ಆ ಭಗವತಿಯ ದೊಡ್ಡ ಮುಡಿಯನ್ನು ನೋಡಲಿಕ್ಕೆ ನಾವೆಲ್ಲ ಕೂಡ ಕಾತರಾಗಿದ್ದೇವೆ.
ಪೆರಾಜೆ ಜಾತ್ರೆ ಅಂದರೆ ಜನರಿಂದಲೇ ನಡೆಸುವಂಥ ಈ ಜಾತ್ರೆ. ಇದೊಂದು ಖಾಸಗಿ ದೇವಸ್ಥಾನ, ಜನರ ಆಡಳಿತ ವ್ಯವಸ್ಥೆ, ಪ್ರಜಾಪ್ರಭುತ್ವ ಆಡಳಿತ ವ್ಯವಸ್ಥೆಯಲ್ಲಿ ಜನರಿಂದ ಆಯ್ಕೆಯಾದಂಥ ಮುಕ್ತೇಸರು, ಕಾರ್ಯದರ್ಶಿಗಳು ಆಡಳಿತ ನಡೆಸುವಂಥದ್ದು. ಅದೇ ರೀತಿ ಅದಕ್ಕೆ ಇಲ್ಲಿಯ ವಿಶೇಷತೆ ಏನೆಂದರೆ ಇಲ್ಲಿಯ ಆಡಳಿತ ವ್ಯವಸ್ಥೆಯಲ್ಲಿ ತಕ್ಕರು ಅನ್ನೋದು ಸಹ ಮುಖ್ಯಪಟ್ಟಿದೆ. ಕೊಡಗು ಭಾಗದಲ್ಲಿ ಈ ದೇವಸ್ಥಾನದ ಆಡಳಿತ ವ್ಯವಸ್ಥೆಯಲ್ಲಿ ದೇವತಕ್ಕರು, ತಕ್ಕ ಮುಖ್ಯಸ್ಥರು, ಊರು ತಕ್ಕರು ಅಂತಿರ್ತಾರೆ. ಅದೇ ರೀತಿ ಇದು ಕೊಡಗಿನ ಭಾಗವಾದ ಕಾರಣ ಇಲ್ಲಿಯೂ ತಕ್ಕರು ಸಹ ಈ ಎಲ್ಲ ಉತ್ಸವಗಳ ಜವಾಬ್ದಾರಿಯನ್ನು ತಗೊಂಡಿರ್ತಾರೆ. ಇದೊಂದು ಸುದೀರ್ಘ ಕಾಲದ ಜಾತ್ರೆ ನಡೆಯುವುದರಿಂದಾಗಿ ಇಲ್ಲಿ ಜನ ಬೇರೆ ಬೇರೆ ದಿನಗಳಲ್ಲಿ ಬ ಬಂದು ಈ ಜಾತ್ರೆ ಉತ್ಸವದಲ್ಲಿ ಪಾಲ್ಗೊಳ್ತಾರೆ. ಆದರೆ ಮುಖ್ಯವಾಗಿ ದೇವರ ಉತ್ಸವವಾದ ದರ್ಶನ ಬಲಿ ಮತ್ತು ಭೂತ ಬಲಿ ಮತ್ತು ದರ್ಶನ ಬಲಿಯಂದು, ಆಮೇಲೆ ಇವತ್ತಿನ ಈ ದೊಡ್ಡ ಮುಡಿಯಂದು, ಹಾಗೆಯೇ ಮುಂದೆ ನಡೆಯುವಂಥ ಕರಿಭೂತ ಕೋಮಾಳಿ ದೈವದ ಹರಿಕೆ ಕೋಲದಂದು ಮತ್ತು ಕೊನೆಯ ದಿನಗಳಲ್ಲಿ ನಡೆಯುವಂಥ ವಿಷ್ಣುಮೂರ್ತಿಯ ಕುಳ್ಚಾಟ ಮತ್ತು ಸ ಮೇಲೆ ಒತ್ತೆ ಕೋಲ ದಿನದಂದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಾರೆ.
ಬಹಳಷ್ಟು ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಕ್ಷೇತ್ರ ಪೆರಾಜೆ ಶ್ರೀ ಶಾಸ್ತಾವೇಶ್ವರ ಕ್ಷೇತ್ರದಲ್ಲಿ ಇವತ್ತು ಆ ಮಾಜಿ ಸ್ಪೀಕರ್ ಆಗಿರ್ತಕ್ಕಂಥ ಕೆ ಜಿ ಬೋಪಯ್ಯರವರು ಕೂಡ ಈ ಒಂದು ಉತ್ಸವವನ್ನು, ಆ ಭಗವತಿಯ ದೊಡ್ಡ ಮುಡಿಯನ್ನು ಕಣ್ತುಂಬಿಕೊಳ್ಳಿಕ್ಕಾಗಿ ಆಗಮಿಸಿದ್ದಾರೆ. ಸೊ ಅವ್ರ ಜೊತೆ ಮಾತಾಡ್ಸೋಣ. ಸರ್, ಹೇಗೆ ಅನಿಸ್ತಾ ಉಂಟು? ಪ್ರತಿ ವರ್ಷ ಕೂಡ ಇಲ್ಲಿಗೆ ಬರ್ತೀರಾ ಅನಿಸ್ತಾ ಇದ್ದೀವಿ.
ಈ ಪೆರಾಜೆ ಶಾಸ್ತಾವು ಪಂಚಲಿಂಗೇಶ್ವರ ದೇವಸ್ಥಾನ ಏನಿದೆ, ಇದು ಒಂದು ಈ ಭಾಗದಲ್ಲೇ ಹೆಸರುವಾಸಿಯಾದಂಥ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ. ಇಲ್ಲಿ ಈ ದೇವಸ್ಥಾನಕ್ಕೆ ತನ್ನದೇ ಆದಂಥ ಚಾರಿತ್ರಿಕ ಹಿನ್ನೆಲೆ ಇದೆ. ಹಾಗಾಗಿ ಪ್ರತಿ ವರ್ಷ ನಡೆಯುವಂಥ ಈ ಒಂದು ಜಾತ್ರೆ ಬಹುಶಃ ಭಾಳ ಇತಿಹಾಸ ಪ್ರಸಿದ್ಧ ಜಾತ್ರೆ ಅಂದರೂ ತಪ್ಪಾಗಲಿಕ್ಕಿಲ್ಲ. ಹಾಗೆ ನಾನು ಭಾಳ ವರ್ಷದಿಂದ ಈ ಜಾತ್ರೆ ಉತ್ಸವಕ್ಕೆ ಬರ್ತಾ ಇದ್ದೀನಿ. ಹಾಗೆಯೇ ಈ ವರ್ಷ ಕೂಡ ಜಾತ್ರೆಗೆ ಆಗಮಿಸಿ ದೇವರ ಆಶೀರ್ವಾದ ಪಡೆದು ಹೋಗುವಂತ ಬಂದಿದ್ದೀನಿ.
ಸರ್, ಹೇಗೆ ಅನಿಸ್ತಾ ಉಂಟು ಅಂದರೆ, ನೀವು ಕೊಡಗು ಜಿಲ್ಲೆಯಲ್ಲಿ ಇದ್ದೀರಿ, ಬಟ್ ಇದು ಕೊಡಗಿನ ಒಂದು ಗಡಿ ಪ್ರದೇಶ. ಈ ದಕ್ಷಿಣ ಕನ್ನಡ ಮತ್ತು ಕೊಡಗು ಜಿಲ್ಲೆಗೆ ಅವಿನಾಭಾವ ಸಂಬಂಧ ಇರುವಂಥ ಒಂದು ಕ್ಷೇತ್ರ. ಈ ಕ್ಷೇತ್ರಕ್ಕೆ ಬರಬೇಕಾದ್ರೆ ನಿಮಗೆ ಹೇಗೆ ಅನಿಸ್ತಾ ಉಂಟು ಅನ್ನೋದು?
ಅಲ್ಲ, ಈ ಕ್ಷೇತ್ರ ಭಾಳ ಹಿಂದೆ ಇಷ್ಟು ಅಭಿವೃದ್ಧಿ ಆಗಿತ್ತಿಲ್ಲ. ಇದಕ್ಕೆ ಬೇಕಾದ ಒಂದು ಸರ್ಕಾರದ ಕಡೆಯಿಂದ ಸ್ವಲ್ಪ, ಆದರೆ ಇಲ್ಲಿಯ ಮುಖ್ಯಸ್ಥರು ಎಲ್ಲರೂ ಸೇರಿಕೊಂಡು ಸುಮಾರು ಎರಡು ಕೋಟಿ ಎರಡಲ್ಲ ಎರಡು ಕೋಟಿಗೂ ಮಿಕ್ಕಿ ಎಲ್ಲ ಭಕ್ತಾದಿಗಳಿಂದಲೇ ಸಂಗ್ರಹ ಮಾಡಿ ಭವ್ಯ ಮಂದಿರವನ್ನು ಕಟ್ಟಿದ್ದಾರೆ. ನಿಜವಾಗಿ ಇಲ್ಲಿ ಯಾರೇ ಹೋಗಲಿ, ಇಲ್ಲಿ ಬಂದಾಗ ಒಂದು ಸಲ ಕೈ ಮುಗಿದು ಹೋಗೋಣ ಅನ್ನುವಂಥದ್ದು ಇದೆ. ಇಲ್ಲಿ ವಾರದಲ್ಲಿ ಒಂದು ಬಾರಿ ನಡೆಯುವಂಥ ಪೂಜೆ ಸ್ವಲ್ಪ ಪ್ರಸಿದ್ಧ ಆಗಿದೆ. ಅದಕ್ಕೆ ಭಾಳಷ್ಟು ಜನ ಬಂದು ಭಕ್ತಿಯಿಂದ ಪೂಜೆ ಮಾಡಿ ಹೋಗುವಂಥದ್ದು ಕೂಡ ಇದೆ. ಹಾಗಾಗಿ ಗಡಿ ಭಾಗದಲ್ಲಿ ಆದರೂ ಕೂಡ ಮತ್ತು ಇಲ್ಲಿಗೂ ಭಾಗಮಂಡಲ ತಲಕಾವೇರಿಗೂ ಒಂದು ಅಜಾನುಭಾವ ಸಂಬಂಧನೂ ಇದೆ. ಆ ಹಿನ್ನೆಲೆ ಒಳಗೆ ಇದು ಒಂದು ಇತಿಹಾಸ ಪ್ರಸಿದ್ಧ ದೇವಸ್ಥಾನ ಅಂದರೆ ತಪ್ಪಾಗಲಿಕ್ಕಿಲ್ಲ.
ಬಹುಶಃ ಇದು ನಮ್ಮ ಊರ ಜಾತ್ರೆ. ನಮ್ಮೂರ ಜಾತ್ರೆಯಲ್ಲಿ ನಾವು ಪಾಲ್ಗೊಳ್ಳುವುದು ನಮ್ಮ ಧರ್ಮ ಮತ್ತು ಕರ್ತವ್ಯ. ಆ ಹಿನ್ನೆಲೆಯಲ್ಲಿ ಪ್ರತಿ ವರ್ಷ ಕೂಡ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲ ಕೆಲಸ ಕಾರ್ಯಗಳು ಮತ್ತು ಭಕ್ತರ ಸಂಖ್ಯೆ ದಿನದಿಂದ ಜಾಸ್ತಿ ಬರ್ತಾ ಇದ್ದಾರೆ. ಒಂದು ನಂಬಿಕೆ, ಇಲ್ಲಿ ಶಾಸ್ತ್ರವು ಅಂತೇಳಿದರೆ ಶನಿಗೆ ವಿಶೇಷ ಆದ್ಯತೆ. ಹಾಗೆ ಇಲ್ಲಿ ಭಗವತಿ ಕೂಡ ಈ ಕ್ಷೇತ್ರದ ವಿಶೇಷವಾದ ಒಂದು ನಂಬಿಕೆಯ ಕ್ಷೇತ್ರ ಕೂಡ ಹೌದು. ಈ ಹಿನ್ನೆಲೆಯಲ್ಲಿ ಭಕ್ತರ ಸಂಖ್ಯೆ ವಿಶೇಷವಾಗಿ ಜಾಸ್ತಿ ಬರ್ತಿದ್ದಾರೆ. ಹಾಗೆ ಭಕ್ತರ ಅನುಕೂಲಕ್ಕೆ ಅನುಗುಣವಾಗಿ ಕ್ಷೇತ್ರದ ಆಡಳಿತ ಮಂಡಳಿ ಕೂಡ ವ್ಯವಸ್ಥೆ ಮಾಡ್ತಿರುವುದು ಕೂಡ ಶ್ಲಾಘನೀಯ ವಿಚಾರ.
ಮುಡಿ ಸಿದ್ಧಗೊಳ್ತಾ ಇದೆ. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ, ಅಂದರೆ ಈಗಾಗಲೇ ಅದರ ಎಲ್ಲ ಕಾರ್ಯಗಳು ಕೂಡ ನಡೀತಾ ಇದೆ. ತಾವು ನೋಡ್ತಾ ಇದ್ರಿ, ಆ ಸಹಸ್ರಾರು ಸಂಖ್ಯೆಯಲ್ಲಿ ಊರಿನ ಪರವೂರಿನ ಭಗವದ್ಭಕ್ತರು ಕೂಡ ಇಲ್ಲಿ ಸೇರಿದ್ದಾರೆ, ಜಮಾಯಿಸಿದ್ದಾರೆ. ಈ ಒಂದು ಸುಂದರವಾದ ಒಂದು ಭಕ್ತಿಯ ಕ್ಷಣವನ್ನು ಕಣ್ತುಂಬಿಕೊಳ್ಳಿಕ್ಕಾಗಿ ಈಗಾಗಲೇ ಪೆರಾಜೆ ಕ್ಷೇತ್ರಕ್ಕೆ ಆ ಊರಿಂದ ಮಾತ್ರ ಅಲ್ಲ, ಬೇರೆ ಬೇರೆ ಊರಿನಿಂದ, ಕೇರಳ ಭಾಗ್ಯದಿಂದ ಇರ್ಬೋದು, ಹಾಗೆ ಕೊಡಗು ಜಿಲ್ಲೆಯಿಂದ ಕೂಡ ಸಾಕಷ್ಟು ಮಂದಿ ಭಗವದ್ಭಕ್ತರು ಇಲ್ಲಿ ಜಮಾಯಿಸಿದ್ದಾರೆ. ತಾವು ನೋಡ್ತಾ ಇದ್ದೀರಿ, ತಾವು ನೋಡ್ತಾ ಇರುವಂಥದ್ದು ಬಹಳಷ್ಟು ಇತಿಹಾಸವಿರುವಂಥ ಪೆರಾಜೆ ಶ್ರೀ ಶಾಸ್ತಾವೇಶ್ವರ ದೇವಸ್ಥಾನದ ಜಾತ್ರೋತ್ಸವದ ಸಂದರ್ಭದಲ್ಲಿ, ಅಂದರೆ ಏಪ್ರಿಲ್ ಒಂದರಂದು ವಿಶೇಷವಾಗಿ ನಡೆಯುವಂಥ ಶ್ರೀ ಭಗವತಿ ದೇವಿಯ ದೊಡ್ಡ ಮುಡಿ ಉತ್ಸವ. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ನೋಡಿ ಈ ಒಂದು ದೊಡ್ಡ ಮುಡಿ ಉತ್ಸವ, ಇದರ ಒಂದು ದೇವಿಯ ನರ್ತನ ಸೇವೆ ಹೇಗೆ ನಡೀತದೆ, ಇದರ ಒಂದು ಭವ್ಯವಾದ ಈ ಸೇವಾ ರೂಪವನ್ನು ತಾವು ಕಣ್ತುಂಬಿಕೊಳ್ಳಬಹುದು. ಇದನ್ನು ಕಣ್ತುಂಬಿಕೊಳ್ಳಿಕ್ಕೆ ಈಗಾಗಲೇ ಸಹಸ್ರಾರು ಸಂಖ್ಯೆಯಲ್ಲಿ ಇಲ್ಲಿ ಭಗವದ್ಭಕ್ತರು ಕೂಡ ಜಮಾಯಿಸಿದ್ದಾರೆ. ತಾವು ನೋಡ್ತಿರುವಂಥದ್ದು ಇದು ಪೆರಾಜೆ ಕ್ಷೇತ್ರದಲ್ಲಿ ನಡೆಯುವಂಥ ಶ್ರೀ ಭಗವತಿ ದೇವಿಯ ದೊಡ್ಡ ಮುಡಿ ಅಂತ ಹೇಳ್ತೇವೆ. ಬಹಳಷ್ಟು ಇತಿಹಾಸ ಇದೆ ಇದರ ಹಿಂದೆ ಕೂಡ. ಉದ್ದನೆಯ ಈ ಒಂದು ಮುಡಿಯನ್ನ ಹೊತ್ತುಕೊಂಡು ಆ ದೈವ ನರ್ತಕರು ಅದನ್ನ ಆ ಈ
ಪೆರಾಜೆ ಉತ್ಸವ ಈ ಸುತ್ತಮುತ್ತಲಿನ ದಕ್ಷಿಣ ಕನ್ನಡ ಮತ್ತು ಕೊಡಗಿನ ಸೀಮೆಯಲ್ಲೇ ಪ್ರಸಿದ್ಧವಾದದ್ದು. ಯಾಕೆಂದರೆ ಇದು ಸಾಂಸ್ಕೃತಿಕವಾಗಿ ಒಂದು ಮೂರು ಸಾಂಸ್ಕೃತಿಕ ನೆಲೆಗಳ ಒಗ್ಗೂಡುವಿಕೆಯ ಕ್ಷೇತ್ರ. ಮೂರು ಅಲ್ಲ, ಇನ್ನೂ ಜಾಸ್ತಿ ಅಂತ ನಾನು ಹೇಳ್ಬೋದು. ಇಲ್ಲಿ ಮೂಲತಃ ಅರೆ ಕನ್ನಡ ಅಥವಾ ಕನ್ನಡ ಸಂಸ್ಕೃತಿ, ಅದರ ಜೊತೆಗೆ ಮಲಯಾಳಂ ಸಂಸ್ಕೃತಿ, ಅದರ ಜೊತೆಗೆ ತುಳು ಸಂಸ್ಕೃತಿ, ಅದರ ಜೊತೆಗೆ ವಿಭಿನ್ನವಾದಂತಹ ಆರ್ಯದ್ರಾವಿಡ ಸಂಸ್ಕೃತಿಗಳ ಸಮ್ಮಿಲನ, ಇದೆಲ್ಲವೂ ಇಲ್ಲಿದೆ. ಇಲ್ಲಿ ಮನುಷ್ಯನ ಮೂಲಭೂತವಾದಂಥ ವೃತ್ತಿಗಳಿಗೆ ಸಂಬಂಧವಾದಂತಹ ದೇವಾರಾಧನೆಗಳಿದೆ. ಅದು ಬೇಟೆ ಇರ್ಬೋದು, ಕೃಷಿ ಇರ್ಬೋದು, ಎಮಿಗ್ರೇಷನ್ ಅಲ್ಲಿಂದ ಇಲ್ಲಿಗೆ ಮಾಡುವಂಥದ್ದು, ನಿರ್ಮಾಣ ಇರ್ಬೋದು, ಕಟ್ಟಡಗಳು ಇತ್ಯಾದಿ ಎಲ್ಲವೂ ಸೇರಿದಂಥ ಒಂದು ಸ್ಥಳ ಇದು.
ಭಾಳಷ್ಟು ವರ್ಷದಿಂದ ಸೇವೆ ಮಾಡಿದ್ದೇನೆ. ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ದೊಡ್ಡಮುಡಿ ಅಂದರೆ ಭಗವತಿ ದೊಡ್ಡಮುಡಿ ಬಹಳ ವಿಜೃಂಭಣೆಯಿಂದ ಈಗಾಗಲೇ ನಡೀತಾ ಉಂಟು. ಇನ್ನು ಸ್ವಲ್ಪ ಹೊತ್ತಲ್ಲಿ ದೊಡ್ಡಮುಡಿ ಹೊರಡ್ಬೋದು. ಭಕ್ತರ ಒಂದು ಬೇಡಿಕೆಯನ್ನು ಈಡೇರಿಸುವ ಮಹಾತಾಯಿ ಭಗವತಿ. ಅವಳ ಅವಳಿಂದ ಅವಳನ್ನು ಆರಾಧನೆ ಮಾಡುವಂತಹ ಒಬ್ಬ ವ್ಯಕ್ತಿಯೂ ನಾನು. ದೀರ್ಘಾವಧಿಯಿಂದ ಈ ಕ್ಷೇತ್ರದ ಒಂದು ಪುಣ್ಯಕ್ಷೇತ್ರದ ಒಂದು ಎಲ್ಲ ವಿಷಯಗಳು ಅಂದರೆ ಅಭಿವೃದ್ಧಿ, ಜನರನ್ನು ಹೊಂದಿಸುವುದು, ಎಲ್ಲ ಕಾರ್ಯಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡು ಭಾಳ ಒಗ್ಗಟ್ಟಿನಿಂದ ನಮ್ಮ ಗ್ರಾಮದವರು ಪ್ರೀತಿಯಿಂದ ಈ ಕ್ಷೇತ್ರದ ಒಂದು ಗೌರವವನ್ನು ಉಳಿಸಲಿಕ್ಕೆ ಹೆಚ್ಚಿನ ಭಕ್ತರು ಬಂದಾಗ ಅವರನ್ನು ಆತಿಥ್ಯವನ್ನು ಚೆಂದವಾಗಿ ಕಾಣಿಸಿಕೊಟ್ಟು ಇನ್ನು ಮುಂದೆಗೂ ಭಗವತಿ ತಾಯಿಯ ದೊಡ್ಡ ಮುಡಿಗೆ ಹೆಚ್ಚು ಹೆಚ್ಚು ಜನ ದೇವರ ಬಲಿಗೂ ಇನ್ನು ಒತ್ತೆ ಕೋಲಕ್ಕೂ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ನಾಳೆ ನಾಳ್ದು ಕರಿಭೂತ ಕೋಲವೂ ಉಂಟು. ಎಲ್ಲ ಕಾರ್ಯಕ್ರಮಗಳಿಗೆ ಅತಿ ಹೆಚ್ಚು ಜನರು ಬಂದು ನಾವೆಲ್ಲರೂ ಹಿಂದೂಗಳು ಒಗ್ಗೂಡಿ ಒಂದು ಪವಿತ್ರತೆಯನ್ನು, ಈ ಕ್ಷೇತ್ರದ ಪವಿತ್ರತೆಯನ್ನು ಉಳಿಸಿಕೊಂಡು ನಾವೆಲ್ಲರೂ ಒಂದಾಗಿ ನಡೆಯೋಣ ಅಂತ ಆಶಿಸುತ್ತಾ ನಿಮಗೆ ಧನ್ಯವಾದವನ್ನು ಸಮರ್ಪಿಸ್ತೇನೆ.
ಕೊಡಿ ತೊಡಿಕಾನ, ಪೆರಾಜೆ ಮುಡಿ, ಹಾಗೆ ಅಡೂರು ಬೆಡಿ, ಇದು ಒಂದು ರೀತಿಯ ನಾಣ್ಣುಡಿ. ಹಾಗಾಗಿ ಈ ಭಾಗದ ಎಲ್ಲರ ಜನ ಕೂಡ ಪೆರಾಜೆ ಮುಡಿಯನ್ನು ನೋಡಲಿಕ್ಕೆ ಬರ್ತಾ ಇದ್ದಾರೆ. ಬಹುಶಃ ಇದು ಕೇರಳ ಆಮೇಲೆ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಕೊಡಗು ಜಿಲ್ಲೆಯ ಒಂದು ಗಡಿ ಪ್ರದೇಶ. ಇಲ್ಲಿ ಭಾಷಾ ಬಾಂಧವ್ಯವೂ ಕೂಡ ಇದೆ. ಒಂದು ಕಡೆ ಮಲಯಾಳ ಮಾತಾಡುವವರು, ಇನ್ನೊಂದು ಕಡೆ ಕೊಡಗು ಭಾಷೆಯವರು, ಕನ್ನಡ, ಆಮೇಲೆ ದಕ್ಷಿಣ ಕನ್ನಡದ ತುಳು ಭಾಷಿಕರು, ಇವರೆಲ್ಲ ಸೇರಿ ಆಚರಿಸುವಂಥ ಹಬ್ಬ ಅಂತ ಹೇಳ್ಬೋದು ಇಲ್ಲಿ. ಹಾಗಾಗಿ ಇಲ್ಲಿ ಭಾಷಾ ಸಾಮರಸ್ಯವನ್ನು ನಾವು ಕಾಣಬಹುದು, ಗಡಿಯ ಸಾಮರಸ್ಯವನ್ನು ನಾವು ಇಲ್ಲಿ ಪೆರಾಜೆಯಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ. ಮತ್ತು ಪೆರಾಜೆ ಮುಡಿ ಅನ್ನುವಂಥದ್ದು ಬಹುಶಃ ಬೇರೆಲ್ಲೂ ಈ ದಕ್ಷಿಣ ಕನ್ನಡ ಮತ್ತು ಕೊಡಗು ಜಿಲ್ಲೆಯ ಬೇರೆಲ್ಲೂ ನೋಡಲಿಕ್ಕೆ ಸಿಗುವುದಿಲ್ಲ.
ಅದೇ ದೊಡ್ಡ ಮುಡಿ ಇವತ್ತು ವಿಶೇಷ. ಎಲ್ಲ ಪರ ಊರಿಂದ ಭಕ್ತರೆಲ್ಲ ಬಂದು ಅನೇಕ ಸಂಖ್ಯೆಯಲ್ಲಿ ಅವರ ಇಷ್ಟಾರ್ಥಗಳನ್ನು ಈಡೇರಿಸುವಂಥದ್ದು. ದೊಡ್ಡ ಮುಡಿ ಇಲ್ಲಿ ಹತ್ತಿರದಲ್ಲಿ ಎಲ್ಲಿಯೂ ಇಲ್ಲ. ಹಾಗಾಗಿ ಕ್ಷೇತ್ರದಲ್ಲಿ ಇದು ಭೂತನಾಥನಾದ ಕಾರಣ ಇಲ್ಲಿ ಶನಿ ಪೂಜೆ, ಗ್ರಹ ದೋಷಗಳಿಗೆ ಗ್ರಹಶಾಂತಿ ಇತ್ಯಾದಿ ಪೂಜೆಗಳು ನಿರಂತರ ನಿತ್ಯ ನಿರಂತರ ನಡೀತಾ ಇದೆ. ಅದರಿಂದ ಭಕ್ತರು ಅನೇ ಅನೇಕ ಮಂದಿ ಭಕ್ತರು ಬಂದು ಈ ಕ್ಷೇತ್ರದಲ್ಲಿ ಪಾವನರಾಗ್ತಾರೆ ಅಂತ ಹೇಳುವಂಥದ್ದು.
ವರ್ಷದಿಂದ ವರ್ಷಕ್ಕೆ ಇಲ್ಲಿ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಜಾಸ್ತಿ ಆಗ್ತಾ ಉಂಟು, ವರ್ಷದಿಂದ ವರ್ಷಕ್ಕೆ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಉಂಟು.
ಪೆರಾಜೆ ಜಾತ್ರೆ ಅಂತ ಹೇಳಿದರೆ ನಮಗೆಲ್ಲ ಭಾಳ ದೊಡ್ಡ ಹಬ್ಬ. ಇದು ಸುಮಾರಾಗಿ ಮಾರ್ಚ್ ಇಪ್ಪತ್ನಾಲ್ಕರಿಂದ ಏಪ್ರಿಲ್ ಹತ್ತರವರೆಗೆ ಇಲ್ಲಿ ಜಾತ್ರೆ ನಡೀತದೆ. ಬೇರೆ ಬೇರೆ ದಿವಸದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳು ನಡೀತಾ ಇದೆ. ಇವತ್ತು ವಿಶೇಷವಾಗಿ ಭಗವತಿ ದೊಡ್ಡ ಮುಡಿ ಇಲ್ಲಿ ನಡೀತಾ ಇದೆ. ಬೆಳಿಗ್ಗೆಯಿಂದಲೇ ಇವತ್ತು ದೈವಗಳ ಆರಾಧನೆ ಆಗ್ತಾ ಇದೆ. ರಕ್ತೇಶ್ವರಿ ಇರ್ಬೋದು, ಪೊಟ್ಟ ಇರ್ಬೋದು, ವಿಷ್ಣುಮೂರ್ತಿ ಇರ್ಬೋದು, ಬೇರೆ ಬೇರೆ ದೈವಗಳ ಆರಾಧನೆ ಆಗಿ ಈಗ ನಾವೆಲ್ಲ ಕಾತರರಿಂದ ಭಗವತಿ ಅಮ್ಮನ ದೊಡ್ಡ ಮುಡಿಗೆ ನಾವು ಕಾಯ್ತಾ ಇದ್ದೇವೆ. ಭಗವತಿ ಅಮ್ಮ ಅಂದರೆ ನಮಗೆಲ್ಲ ಗೊತ್ತೇ ಇದೆ, ದಕ್ಷ ಬ್ರಹ್ಮನ ಯಜ್ಞದಲ್ಲಿ ಆಹುತಿಗೊಳಗಾದ ತಾಯಿ ಅಂತ ಹೇಳ್ತಾರೆ. ಆ ಆ ಒಂದು ಪ್ರತೀಕವಾಗಿ ಇವತ್ತು ದೊಡ್ಡ ಮುಡಿ ಅಂತೇಳಿ ಅದು ಭಾಳ ಎತ್ತರ ಪ್ರಸಿದ್ಧವಾಗಿದೆ. ಪೆರಾಜೆ ಮುಡಿ ಅಂತೇಳಿದರೆ ಅಡೂರು ಬೆಡಿ, ಮಂಜಡ್ಕ ಕೊಡಿ, ಪೆರಾಜೆ ಮುಡಿ ಅಂತ ಭಾಳ ಫೇಮಸ್ ಅದು. ಸೊ ಇಂಥ ಒಂದು ಕ್ಷೇತ್ರದಲ್ಲಿ ನಾವಿದ್ದೇವೆ. ಇದು ಈಗಾಗಲೇ ನಮ್ಮ ರಾಧಾಕೃಷ್ಣರು ಭಾಳ ಚೆನ್ನಾಗಿ ಹೇಳಿದರು ಈ ಕ್ಷೇತ್ರದ ಬಗ್ಗೆ. ಇಲ್ಲಿ ಎಲ್ಲ ದೇವರುಗಳ ದೇವರುಗಳ ಆರಾಧನೆಯನ್ನು ಮಾಡ್ತೇವೆ. ಇಡೀ ಊರಿನವರಿಗೆ ಇದೊಂದು ಜಾತ್ರೆ ಅಂತ ಹೇಳಿದರೆ ಅದು ಹಬ್ಬ. ಎಲ್ಲ ಮನೆ ಮನೆಯವರು ಬರ್ತಾರೆ, ಎಲ್ಲರೂ ಸಾಮರಸ್ಯದಿಂದ ಒಗ್ಗೂಡಿಕೊಂಡು ಯಾವುದೇ ಜಾತಿ ಭೇದ, ಮತ, ಯಾವುದೇ ಪಾರ್ಟಿ ಯಾವುದು ಇಲ್ಲದೆ ಇಲ್ಲಿ ಬಹಳ ಅದ್ಧೂರಿಯಾಗಿ ಜಾತ್ರೆ ನಡೀತಾ ಇರ್ತದೆ ವರ್ಷ ವರ್ಷ. ನಮ್ಮೆಲ್ಲ ಇಲ್ಲಿ ಬಂದು ದೇವರ ಕೃಪೆಗೆ ಪಾತ್ರರಾಗೋದಕ್ಕೆ ನಮಗೆ ಭಾಳ ಹೆಮ್ಮೆ ಅನಿಸ್ತಾ ಇದೆ.
Thank you sir.
ನಾವು ಇದಕ್ಕೆ ಸಂಬಂಧಪಟ್ಟವರು, ನಮ್ಮನೇಲಿ ಗೊನೆ ಕಡಿಯೋದು, ಮೂಲೆ ಮಜಲು ಮನೆ ಅಂತ.
Okay. ಹಾಂ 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 ಐವತ್ತು ವರ್ಷದಿಂದ ನೀವು ಇದರ ಒಂದು ದೊಡ್ಡ ಮುಡಿಯನ್ನು ನೋಡ್ತಾ ಇದ್ದೀರಿ.
ಹೌದು, ನನ್ನ ಸಣ್ಣ ಬುದ್ಧಿ ಬಾಯಿಂದ ನನಗೆ ಐವತ್ತೆಂಟು ಬುದ್ಧಿ ಬಂದು ಬಂದು ನೋಡ್ತೇನೆ.
ಹಾಂ, ಆವತ್ತಿನ ಮತ್ತು ಇವತ್ತಿನ ಕಾಲಕ್ಕೆ ಏನಾದರೂ ವ್ಯತ್ಯಾಸಗಳು ಕಾಣ್ತಾ ಇದೆಯಾ ನೋಡ್ತಾ ಇದ್ದೀವಿ?
ಹಾಂ, ಸ್ವಲ್ಪ ಸಮಯಗಳೆಲ್ಲ ವ್ಯತ್ಯಾಸ ಆಗ್ತದೆ, ಬೇರೆ ಎಲ್ಲ ತೊಂದರೆ ಇಲ್ಲ.
ಮೊದಲೆಲ್ಲ ಬೇಗ ಆಗ್ತಿತ್ತು, ಎಷ್ಟೊತ್ತಿಗೆ ಆಗ್ತಿತ್ತು?
ಹಾಂ, ಸ್ವಲ್ಪ ಮುಡಿ ಸ್ವಲ್ಪ ಭಾಳ ದೊಡ್ಡದಿತ್ತು, ಈಗ ಸ್ವಲ್ಪ ಉದ್ದ ಉಂಟು, ಅದರ ಆಕಾರ ಸ್ವಲ್ಪ ಕಡಿಮೆ ಆಗಿದೆ.
ಹಾಂ ಹಾಂ ಹ್ಞೂ
ಹೌದು.
ಹಾಂ.
ಪೆರಾಜೆ ಭಗವತಿ ದೊಡ್ಡ ಮುಡಿಯ ಈ ಒಂದು ಉತ್ಸವವನ್ನು ತಾವೆಲ್ಲರೂ ನೋಡಿದ್ರಿ. ಈಗಾಗಲೇ ತಾವು ನೋಡ್ತಾ ಇದ್ರಿ, ಬಹಳಷ್ಟು ಮಂದಿ ಭಗವದ್ಭಕ್ತರು ಆಗಮಿಸಿ ಆ ದೇವಿಯ ಒಂದು ಪ್ರಸಾದವನ್ನ ಸ್ವೀಕರಿಸ್ತಾ ಇದ್ದಾರೆ. ಬಹಳಷ್ಟು ಮಂದಿ ಇಲ್ಲಿ ಆಗಮಿಸಿದ್ದಾರೆ. ಈಗಾಗಲೇ ಹಲವಾರು ಗಣ್ಯರು ಕೂಡ, ಅಂದ್ರೆ ಆ ಮಾಜಿ ಸ್ಪೀಕರ್ ಅವರು ಕೂಡ ಬಂದು ಈಗಾಗಲೇ ಇಲ್ಲಿ ಪ್ರಸಾದವನ್ನು ಸ್ವೀಕರಿಸಿದ್ದಾರೆ. ಹಾಗೆ ಆ ಹಲವಾರು ಮಂದಿ ಈಗಾಗಲೇ ಊರಿನ ಮತ್ತು ಪರವೂರಿನ ಭಗವದ್ಭಕ್ತರು ಆಗಮಿಸಿ ಆ ಶ್ರೀದೇವಿಯ ಒಂದು ಅಮೃತ ಹಸ್ತದಿಂದಲೇ ಒಂದು ಪ್ರಸಾದವನ್ನ ಸ್ವೀಕರಿಸುವಂತ ದೃಶ್ಯವನ್ನು ಕೂಡ ತಾವು ನೋಡ್ತಾ ಇದ್ದೀರಿ. ಪೆರಾಜೆ ಶ್ರೀ ಶಾಸ್ತಾವೇಶ್ವರ ದೇವಸ್ಥಾನದ ಒಂದು ಕಾಲಾವಧಿ ಜಾತ್ರೋತ್ಸವದ ಸಂದರ್ಭದಲ್ಲಿ ಇವತ್ತು ವಿಶೇಷವಾಗಿ ಆ ಪೆರಾಜೆ ಭಗವತಿಯ ಶ್ರೀ ದೊಡ್ಡಮುಡಿ ಆ ಒಂದು ಉತ್ಸವ ಈಗಾಗಲೇ ತಾವೆಲ್ಲರೂ ನೋಡಿದ್ರಿ. ಈಗಾಗಲೇ ಇಲ್ಲಿ ಬ ಸಾಕಷ್ಟು ಸಂಖ್ಯೆಯಲ್ಲಿ ಆಗಮಿಸಿರುವಂಥ ಭಕ್ತರು ಆ ದೇವಿಯ ಒಂದು ದರ್ಶನವನ್ನ ಪಡೆದು ಪ್ರಸಾದವನ್ನ ಸ್ವೀಕರಿಸ್ತಾ ಇದ್ದಾರೆ. ಹಾಗೆ ಹಲವಾರು ಮಂದಿ ಈ ಒಂದು ಸಂದರ್ಭದಲ್ಲಿ ಇಲ್ಲಿಯ ಅಂದ್ರೆ ಈ ದೇವಳದ ಆ ಸಮಿತಿಯವರು ಇರ್ಬೋದು ಅಥವಾ ಇನ್ನಿತರ ಉತ್ಸವ ಸಮಿತಿಯವರು ಇರ್ಬೋದು, ಎಲ್ಲರ ಕೂಡ ಒಂದು ಸಹಕಾರದಲ್ಲಿ ಬಹಳಷ್ಟು ಇಲ್ಲಿನ ಸ್ಥಳೀಯ ಸ್ವಯಂ ಸೇವಕರ ಒಂದು ಸೇವೆಯೊಂದಿಗೆ ಇಲ್ಲಿಯ ಜಾತ್ರೋತ್ಸವ ಬಹಳಷ್ಟು ವ್ಯವಸ್ಥಿತ ರೀತಿಯಲ್ಲಿ ನಡೀತಾ ಇದೆ. ಈಗಾಗಲೇ ಭಗವತಿ ದೇವಿಯ ಒಂದು ದೊಡ್ಡ ಮುಡಿಯನ್ನು ಕೂಡ ತಾವೆಲ್ಲರೂ ಆ ವೀಕ್ಷಿಸಿದ್ರಿ. ಆ ಕ್ಯಾಮ್ರಾ ಪರ್ಸನ್ ವಿನಯ್ ಜಾಲ್ಸೂರ್ ಜೊತೆ ಶಿವಪ್ರಸಾದ್ ಆಲೆಟ್ಟಿ, ಸುದ್ದಿ ಚಾನಲ್, sullia.